Darshan ಮಾಡಿದಿರ್ತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಅದು ಸರಿ ಇಲ್ಲ. ಯಾಕೆ ಅಂತಂತಂದರೆ ಯಾರೋ ಒಬ್ಬ ಅಮಾಯಕ ಏನೋ ಒಂದು ಆರೋಪ ಮಾಡ್ದ ಅಂತಂತಂತೇಳಿ ಅವನ್ನ ಕರ್ಕೊಂಬಂದು ಶೆಡ್ಡಲ್ಲಿ ಹಾಕ್ಕೊಂಡು ಅವನಿಗೆ ಕೊಡಬಾರದ ಹಿಂಸೆ ಕೊಟ್ಕೊಂಡು ಈ ಥರ ಒಂದು ಕೊಲೆ ಮಾಡಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಯಾವುದೇ ರೀತಿಯಾಗಿ ಇದನ್ನು ಸಲ್ಲದು. ಆದ ಅಭಿಮಾನಿಗಳ ಬಗ್ಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾತಕ್ಕಾಗಿ ಇವರು ಅಭಿಮಾನಿಗಳು? ಅವನಿಗೆ ಏನು ಮಾಡಿದ್ದಾನೆ ಈತ ಈ ಸಮಾಜಕ್ಕೆ?
ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ.
ಅಲ್ಲಲ್ಲಲ್ಲ, ಇವರು ಬುದ್ಧಿ ಇಲ್ಲದೆ ಈ ಅಭಿಮಾನ. ಇವ್ರಿಗೆ ಬಹುಶಃ ನಮ್ಮ ಸಮಾಜದಲ್ಲಿ ಅವರಿಗೆ ಒಳ್ಳೆಯ ಶಿಕ್ಷಣ ಆಗಬೇಕು. ಯಾವ ಯಾವ ಸಮಾಜಕ್ಕೆ ಏನು ಮಾಡಿದ್ದಾನೆ ಅಂತೇಳಿ ಇವರು ಅಭಿಮಾನ ತೋರಿಸೋದು. ಇಷ್ಟೊಂದು ಹುಚ್ಚು ಹುಚ್ಚು ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ. ಇದು ಬದಲಾವಣೆ ಆಗಬೇಕು. ಈ ಜನಕ್ಕೆ ಸ್ವಲ್ಪ ಬುದ್ಧಿ ಹೇಳಬೇಕು, ಇದು ಬೇಕು. ಈ ಅಭಿಮಾನ ಅಲ್ಲ ಇದು. ಇದು ಒಂಥರ ಏನು ಹೇಳ್ತಾರೆ, ಅದು ತಲೆಗೆ ಹುಚ್ಚು ಹುಚ್ಚು ಅಭಿಮಾನ ಅಷ್ಟೇ. ನಾನು ಇದಲ್ಲ.
ಸರ್, ಅದೇ ಈಗ ರೇಣುಕಾ ಸ್ವಾಮಿ ಮಾಡಿದ್ದು ಕೂಡ ತಪ್ಪು ಅಂತ, ಅವನು ಒಬ್ಬ ದೊಡ್ಡ ಕಾಮುಕ ಅಂತ ಹೇಳ್ತಾರೆ.
ಅವನು ನಿಜ ನಿಜ, ಅದು ತಪ್ಪೇನೇನೆ, ಅದು ಇಲ್ಲ ಅಂತ ಹೇಳೋದಿಲ್ಲ. ಸಾಮಾನ್ಯವಾಗಿ ಏನೋ ಅವನು ತಿಳುವಳಿಕೆ ಇಲ್ಲದೆ ಏನೋ ಒಂದು ಮಾಡಿದ್ದಾನೆ, ಅದಕ್ಕೆ ತಕ್ಕದ್ದು ಏನೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರೆ ಸಾಕಾಗಿತ್ತು. ಅವರು ಪೊಲೀಸ್ನವರು ಅವ್ರ ಮೇಲೆ ಒಂದು ಕ್ರಮ ತಗೊಂಡು ಅದ್ರ ಮೇಲೆ ಅವನಿಗೆ ಪನಿಷ್ಮೆಂಟ್ ಕೊಡ್ತಾಯಿದ್ರು. ಅದು ಬಿಟ್ಟುಬಿಟ್ಟು ಕಾನೂನು ಕೈ ಎತ್ಕೊಂಡು ನಾವು ಕೊಲೆ ಮಾಡೋಂಥದ್ದು ಇದು ಯಾರು ಒಪ್ಪುವಂಥದ್ದಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.